<laughs> ವೀಣೆಯನಾದ ತಂತಿಯಿಂದ ಮಿಡಿಯುವಂತೆ ಆ ನರಸಿಂಹನ ಮನೆಯ ನಿರ್ನಾಮದ ಶಂಕನಾದ ಮಿಡಿಯುವುದೇ ಈ ವಿಷಕಂಠನಿಂದ. <laughs> ಬೆಳದಿಂಗಳ ನೀಲಿ ಆಕಾಶದಲ್ಲಿ ಮಿನುಗುತ್ತಿರುವ ಧ್ರುವತಾರೆ, ನನ್ನ ಕಣ್ಣಿನಲ್ಲಿ ಸದಾ ಪ್ರತಿಬಿಂಬಿಸುತ್ತಿರುವ ಸುವರ್ಣ, ನಿನ್ನ ಸುಖನ ಪಡೆಯಲೇಬೇಕು. <laughs> ಇದೇ ಶ್ರೀಮಂತಿಕೆಯ ಸೊಕ್ಕಿನಿಂದ ಮೆರೆಯುತ್ತಿರುವ ನಿನ್ನಣ್ಣನಿಗೆ ನಾ ಎಕ್ಕುವೆ ಬೆಂಕಿಯ ಜ್ವಾಲೆ. ಆಗ ನಿಮ್ಮ ಸರ್ವ ಆಸ್ತಿಗೆ ನಾನೇ ಒಡೆಯ. ಸುವರ್ಣ, ಬೆಳ್ಳಗಿರುವುದೆಲ್ಲ ಹಾಲೇ ಎಂದು ತಿಳಿದೆಯಲ್ಲ, ಆದರೆ ಇನ್ನು ಮುಂದೆ ತಿಳಿಯುತ್ತದೆ ಈ ವಿಷಕಂಠನ ಕಾರಸ್ಥಾನದ ಚಮತ್ಕಾರ. <laughs>
ಏ ಥು, ನಂಬಿದವರ ಬಾಳಿಗೆ ಬೆಂಕಿ ಇಡುವ ನೀನೊಬ್ಬ ವಿಷಕಂಠ ಅನ್ನುವುದು ಈಗ ಅರ್ಥ ಆಯ್ತು.
ಓ ಸುವರ್ಣ, ಯಾವಾಗ ಬಂದೆ?
ಯಾವಾಗ ಬಂದೆ? ನನ್ನ ಜೊತೆ ಪ್ರೇಮದ ಆಟವಾಡಿ ನನ್ನ ಆಸ್ತಿನೆಲ್ಲ ನುಂಗುತ್ತೀನಿ ಅಂತ ಹೇಳ್ತಾ ಇದ್ಯಲ್ಲ, ಆವಾಗ್ಲೇ ಬಂದೆ.
ಬಂದರೆ ಏನು ಮಾಡುವುದು ಸುವರ್ಣ? ನನ್ನ ನಿನ್ನ ಸಂಬಂಧ ಆಸೆ ತೀರಿಸಿಕೊಳ್ಳಲು ಮಾತ್ರ. ನನ್ನ ಪ್ರೀತಿಯ ಪುಟದ ಬರಹದಲ್ಲಿ ಹೆಸರಿಗೆ ಮಾತ್ರ ನೀನು ಪ್ರೇಯಸಿ, ಆದರೆ ನನಗೆ ಬೇಕಾಗಿರುವುದು ನಿನ್ನ ಆಸ್ತಿ.
ಅಂದ್ರೆ ಇಷ್ಟು ದಿನ ನನ್ನ ಮುಂದೆ ಹೇಳುದ್ದೆಲ್ಲ ನೀನು ಸುಳ್ಳೆ? ನಿನ್ನ ಮಾತಿನ ಅರ್ಥ ನನಗಾಗ್ಲಿಲ್ಲ.
ವ್ಯರ್ಥ. <laughs> ನಾನು ನಿನ್ನ ಪ್ರೀತಿಸುತ್ತಿದ್ದೆ ಎಂದು ಹೇಳುತ್ತಿದ್ದೆಯಲ್ಲ, ಅದರ ಅರ್ಥ.
ನೋಡಿ ಪ್ರಿಯತಮ, ನಾನ್ ನಿಮ್ಮನ್ನ ಮನಸಾರೆ ಪ್ರೀತಿಸ್ತಾ ಇದ್ದೀನಿ. ದಯವಿಟ್ಟು ದಯವಿಟ್ಟು ನನ್ನನ್ನ ಮೋಸ ಮಾಡಬೇಡಿ.
ಇದೇನು ಸುವರ್ಣ, ಇದು ಒಂದು ಸಿಗರೇಟು. ಇದನ್ನು ಒಮ್ಮೆ ಸೇದಿ ಬಿಸಾಕಿದರೆ ಮರಳಿ ಅದನ್ನು ಬಾಯಿಗೆ ಹಚ್ಚಿಕೊಳ್ಳಬಹುದೇ? ಅದರಂತೆ ನೀನೀಗ ಸೇದಿ ಬಿಸಾಕಬೇಕಾದ ಸಿಗರೇಟು.
ವಿಷಕಂಠ, ಎಲುಬಿಲ್ಲದ ನಾಲಿಗಿದೆ ಅಂತ ಬಾಯಿಗೆ ಬಂದ ಹಾಗೆ ಮಾತನಾಡ್ತಾ ಇದೆಯಲ್ಲ, ನಾಚಿಕೆ ಆಗೋದಿಲ್ವೇ? ನೀನು ಇದೇ ರೀತಿ ಮಾಡಿದ್ದೆ ನಿಜವಾದ್ರೆ ಪರಿಣಾಮ ಅತಿ ಘೋರ ಆಗುತ್ತೆ ಗೊತ್ತಾ?
ನೀನು ನಿನ್ನಣ್ಣನಿಗೆ ಹೇಳಿ ನನಗೆ ಗುಂಡಿಕ್ಕಿ ಕೊಲ್ಲಬಹುದು, ಇಲ್ಲ ಆಸ್ತಿ ಆಸೆಗಾಗಿ ಒಂದು ಹೆಣ್ಣನ್ನು ಪ್ರೀತಿಸಿದ್ದ ಎಂದು ಈ ಸಮಾಜ ಕೂಗಿ ಹೇಳುವುದೇ ಹೊರತು ಪರಿಹಾರ ಹುಡುಕುವ ಶಕ್ತಿ ಈ ಸಮಾಜಕ್ಕೆ ಇಲ್ಲ.
ಏ ವಿಷಕಂಠ, ಈ ಸಮಾಜದ ಬಗ್ಗೆ ನೀನೇನೋ ಮಾತಾಡ್ತೀಯಾ? ನಿನ್ನಂತ ನರಿಬುದ್ಧಿ ನಾಯಿಗಳಿಗೆ ಈ ಸಮಾಜ ಹೇಗೆ ಪಾಠ ಕಲಿಸ್ಬೇಕನ್ನೋದು ಸರಿಯಾಗಿ ಗೊತ್ತು. ಆದ್ರೆ ಆಸ್ತಿಗೋಸ್ಕರ ಮೋಸ ಮಾಡಿರುವ ನೀನೊಬ್ಬ ನನ್ನ ಪಾಲಿಗೆ ಕಳ್ಳಬೆಕ್ಕು.
CAT cat. ದಿನಾಲು ಕಳ್ಳತನದಿಂದ ಹಾಲು ಕುಡಿಯುವ ಬೆಕ್ಕಿನ ಕಣ್ಣಿಗೆ ತುಪ್ಪದ ಮಡಕೆ ಕಂಡಾಗ ಹಾಲಿನ ಮೇಲೆ ಇರುವ ಆಸೆ ಯಾರು ಪಡುವವರು? ಅದರಂತೆ ಪುಟದೇಳುವ ನಿನ್ನ ಯೌವನದ ಹೊಳೆಯಲ್ಲಿ ಈಜಾಡಿ ನಿನ್ನ ದೇಹ ಸುಖ ಪಡೆಯಬೇಕೆಂದು, ನಿನ್ನ ಸರ್ವಾಸ್ತಿಯನ್ನು ಎತ್ತಿ ಹಾಕಬೇಕೆಂದು ಹೊಂಚು ಹಾಕಿರುವೆ.
ಏ ಮಚ್ಚೋ ಬಾಯಿ ವಿಷಕಂಠ, ನೀನು ಹೇಳಿದ ಕ್ಷಣ ಬಂದು ನನ್ನ ಶೀಲವನ್ನು ಅರ್ಪಿಸೋದಕ್ಕೆ ನಾನೇನೋ ಹುಚ್ಚು ಹೆಣ್ಣಲ್ಲ. ನನ್ನನ್ನ ಏನಂತ ತಿಳಿದುಕೊಂಡಿದ್ಯೋ? ನಿನ್ನ ಮನಸ್ಸಿಗೆ ಬಂದಾಕ್ಷಣ ಹೂವನ್ನು ಕಿತ್ತುಕೊಂಡು ಶೀಲವನ್ನು ಆರಾಮಾಗಿ ಹಾಳು ಮಾಡಬಹುದು ಅಂತ ತಿಳ್ಕೊಂಡಿದ್ಯಾ?
ಕಣ್ಣಿಗೆ ಕಂಡ ಹೂವುಗಳನ್ನು ಒಂದೆರಡು ಸಲ ಸ್ಪರ್ಶ ಮಾಡಿ ನೋಡುಬಿಡುವುದು ಸ್ವಾಭಾವಿಕ. ಅದರಂತೆ ನಿಮ್ಮಂಥ ಹೆಣ್ಣುಗಳನ್ನು ಒಂದೆರಡು ಸಲ ಸ್ಪರ್ಶ ಮಾಡಿ ಬಿಡುವುದೇ ನನ್ನ ಹೊಟ್ಟು ಗುಣ.
ಪಾಪಿ, ನನಗೋಸ್ಕರ ಪ್ರಾಣವನ್ನೇ ಕೊಡ್ತೀನಂತ ಹೇಳಿ ಮೋಸ ಮಾಡ್ಬಿಟ್ಟಿಯಲ್ಲೋ. ಈಗ ಎಲ್ಲಿದೆ ನಿನ್ನ ಕರುಣೆ? ಎಲ್ಲಿದೆ ನಿನ್ನ ಪ್ರೀತಿ? ನನ್ನ ಪಾಲಿಗೆ ನೀನೊಬ್ಬ ಕಿರಾತಕ.
ಸುವರ್ಣ, ಆಸ್ತಿ ಆಸೆಗಾಗಿ ನಾನು ನಿನ್ನ ಮನದಲ್ಲಿ ತುಂಬಿದ ಸಂಚು ಮಾತುಗಳು ಇದೇನೋ ಹೊಸದೇನೂ ಅಲ್ಲ. ಈ ಕಲಿಯುಗದಲ್ಲಿ ನಿನ್ನ ದೇಹ ಸುಖವನ್ನೊಂಡು ನಿನ್ನ ಪ್ರೀತಿಯ ಅಣ್ಣನನ್ನು ಕೊಂದು ಅವನ ಸರ್ವಾಸ್ತಿಯನ್ನು ಎತ್ತಿ ಹಾಕುವುದೇ ನನ್ನ ಬಲವಾದ ಛಲ.
ಏ, ಆವೇಶದಲ್ಲಿ ತುಚ್ಛವಾಗಿ ಮಾತನಾಡ್ಬೇಡವೋ ನೀಚ. ನೀನೊಬ್ಬ ನನ್ನ ಅಣ್ಣನ ಸ್ನೇಹಿತ ಅಂತ ಸುಮ್ಮನೆ ಆಗಿದ್ದೀನಿ.
ಇಲ್ಲವಾದರೆ ಏನು ಮಾಡುವೆ ಚುನಾವಣೆ?
ಇಲ್ಲವಾದ್ರೆ ಕಾಲಲ್ಲಿರುವ ಮೆಟ್ಟಿನಿಂದ ಬಾರಿಸ್ತಿದ್ದೆ.
ಬಾಯಿ ಮುಚ್ಚ ತುರ್ಚು ಹೆಣ್ಣೆ. ಎಂತೆಂತ ಹೆಣ್ಣುಗಳು ನನ್ನ ರಾತ್ರಿಯದ ರಾಗಿಣಿಯರಾಗಿ ಸುಖ ನೀಡಿ ಹಣ ತೆಗೆದುಕೊಂಡು ಹೋಗುತ್ತಿರುವಾಗ ಯಕಶ್ಚಿತ ನೀನೊಂದು ಹೆಣ್ಣು ಈ ಪಂಡ ಪುರುಷ ಗಂಡನಿಗೆ ಮೆಟ್ಟನ್ನು ಎತ್ತುವ ಬಗ್ಗೆ ಮಾತನಾಡುವೆ ಕೆಟ್ಟ ಸೂಳೆ. ನಿನಗೆ ಯಾವ ರೀತಿ ತಿಳಿಸಿ ಹೇಳಿದರು ನೀನು ಒಲೆದು ಬರುವಂತೆ ನೀನು ಒಲಿದು ಬರುವಂತೆ ಕಾಣುತ್ತಿಲ್ಲ. ಸುಮ್ಮನೆ ನನ್ನ ಮಾತಿಗೆ ಸಮ್ಮತಿ ನೀಡಿ ನನ್ನ ಪ್ರಣಯದ ರಾಗಿಣಿಯಾಗಿ ಸುಖ ನೀಡಿ ಮಲಗಿ ಸುಖದ ಸಂಪತ್ತಿಗೆ ಮಲಗಿ ಸುಖ ನಿದ್ರಿಸು ನನ್ನ ರಾತ್ರಿಯದ ರಾಗಿಣಿಯಾಗಿ.
ವಿಷಕಂಠ, ದಯವಿಟ್ಟು ದಯವಿಟ್ಟು ನನ್ನನ್ನು ಏನು ಮಾಡಬೇಡ. ನಿನ್ನ ಸ್ನೇಹಿತನ ತಂಗಿ ಅಂತ ತಿಳಿದುಕೊಂಡು ನನ್ನನ್ನು ಬಿಟ್ಟು ಬಿಡು.
ತಂಗಿ, ನಿನ್ನ ಪೊಳ್ಳು ಪುರಾಣ ನನಗೆ ಬೇಕಾಗಿಲ್ಲ. ನನಗೆ ಬೇಕಾಗಿರುವುದು ನಿನ್ನ ದೇಹ ಸುಖ.
ಬೇಡ, ದಯವಿಟ್ಟು ನನ್ನ ಮಾನಭಂಗ ಮಾಡಬೇಡ. ಯಾರಾದ್ರೂ ಕಾಪಾಡಿ, ಬಿಡು ನನ್ನ.
ಓ, ಯಾರೋ ಅಪಾಯದಲ್ಲಿದ್ದಂತೆ ಕಾಣುತ್ತದೆ. ಹೆದರಬೇಡಿ, ನಾನೀಗಲೇ ಬರುತ್ತೇನೆ.
ಅಯ್ಯೋ, ಯಾರ ಬಂದಂತೆ ಕಾಣುತ್ತದೆ ಚಿನಾಲೆ. ಇಲ್ಲಿ ನಡೆದಿರುವ ವಿಷಯವನ್ನು ನಿನ್ನಣ್ಣನಿಗೆ ತಿಳಿಸಿದರೆ ನೀನು ತಪ್ಪಲಿಯಾಗುವುದಂತೂ ಖಂಡಿತ.
ಸುವರ್ಣ, ಕಾಪಾಡಿ ಕಾಪಾಡಿ ಎಂದು ಕಿರಿಚಿದ್ದು ನೀನೇನಾ?
ಹೌದು, ಸುತ್ತಾಡಿಕೊಂಡು ಹೋಗೋಣ ಅಂತ ಬಂದಿದ್ದೆ. ಆದ್ರೆ ಕಾಡು ಮೃಗ ಒಂದು ನನಗೆ ಅಟ್ಟಿಸ್ಕೊಂಡು ಬಂದಿತ್ತು.
ಎಲ್ಲಿದೆ ಆ ಕಾಡು ಮೃಗ?
ನೀವು ಬಂದಾಕ್ಷಣ ಓಡಿ ಹೋಯ್ತು. ಅದಿರ್ಲಿ, ನಾನೊಂದು ನಿಮ್ಮ ಮಾತು ಕೇಳಲೆ?
ಕೇಳು ಸುವರ್ಣ.
ಅಂದು ನಮ್ಮ ಮನೆಗೆ ಬಂದಾಗ ನಮ್ಮ ಅಣ್ಣಂದಿರಿಗೆ ಬಾಯಿ ಬಂದಾಗೆ ಮಾತನಾಡಿ ನಿಮ್ಮ ಅಣ್ಣ ಅತ್ತಿಗೆಯನ್ನ ಧೈರ್ಯದಿಂದ ಕರೆದುಕೊಂಡು ಹೋದ ವೀರರು ನೀವು. ಅದಕ್ಕೋಸ್ಕರ ನಾನು ನಿಮ್ಮ ಕೈ ಹಿಡಬೇಕಂತ ಮಾಡಿದ್ದೀನಿ. ಇದಕ್ಕೆ ನಿಮ್ಮ ಒಪ್ಪಿಗೆ ಇದೆಯೇ?
ಸುವರ್ಣ, ನಿನಗೆ ಅಂದೇ ಹೇಳಿದ್ದೇನೆ, ನಿನ್ನಂಥ ಕಾಸು ಬಾಳದ ಹೇಸಿ ಹೆಣ್ಣಿನ ಬಣ್ಣಕ್ಕೆ ಮರಳಾಗಿ ಬಲಿಗೆ ಬೀಳುವ ಗಂಡು ನಾನಲ್ಲ ಎಂದು.
ಭೀಮಾ, ದಯವಿಟ್ಟು ನನ್ನನ್ನು ತಪ್ಪಾಗಿ ತಿಳ್ಕೊಂಡ್ಬೇಡಿ. ಮೊದಲಿನ ಹೆಣ್ಣು ಥರ ಈ ಹೆಣ್ಣು ಅಲ್ಲ, ಈಗ ನಾನು ಬದಲಾಗಿದ್ದೀನಿ. ದಯವಿಟ್ಟು ದಯವಿಟ್ಟು ನನ್ನ ಪ್ರೀತಿಯನ್ನ ನಿರಾಕರಿಸಬೇಡಿ.
ಕೆಟ್ಟ ಮೇಲೆ ಬುದ್ಧಿ ಬರುವುದು ಸಹಜ ಸುವರ್ಣ. ಆದರೆ ನೀನು ಆಕಾಶ, ನಾನು ಭೂಮಿ, ಇವೆರಡೂ ಒಂದಾಗಲು ಸಾಧ್ಯವೇ?
ಏಕೆ ಸಾಧ್ಯವಿಲ್ಲ? ಸೂರ್ಯ ಚಂದ್ರರು ಆಕಾಶದಲ್ಲೇ ಇರುವರು ತಾನೆ. ಹಾಗಾದ್ರೆ ನಾವಿಬ್ಬರು ಪ್ರೀತಿ ಮಾಡೋದ್ರಲ್ಲಿ ತಪ್ಪೇನಿದೆ ಹೇಳಿ?
ತಪ್ಪೇನಿಲ್ಲ ಸುವರ್ಣ. ನಾನೊಬ್ಬವನು ಸಣ್ಣ ಜಾತಿಯವನು, ಮೇಲಾಗಿ ಬಡವ. ಇಂಥ ಬಡವನ ಕೈ ಹಿಡಿದು ನೀನು ಪಡುವ ಸುಖವಾದರೂ ಏನು?
ನೋಡಿ, ಜಗತ್ತಿನಲ್ಲಿ ಜಾತಿ ಎಂಬುದು ಇಲ್ಲ, ಜಾತಿ ಎಂಬುದು ಎರಡೇ, ಒಂದು ಹೆಣ್ಣು ಒಂದು ಗಂಡು. ಅಂಥದ್ರಲ್ಲಿ ಮನಸಾರೆ ನಾವಿಬ್ಬರು ಪ್ರೀತಿಸಿದರೆ ಮುಗಿದು ಹೋಯ್ತು. ದಯವಿಟ್ಟು ಇದಕ್ಕೆ ಮಾತ್ರ ನಿಮ್ಮ ಒಪ್ಪಿಗೆ ಬೇಕು ಅಷ್ಟೇ.
ಹೌದು ಸುವರ್ಣ, ನಾನು ನಿಮ್ಮದಿಗೆ ಒಪ್ಪಬಹುದು. ಆದರೆ ಸದಾ ಸಿರಿತನದಲ್ಲಿ ಕಾಲ ಕಳೆಯುತ್ತಿರುವ ಆ ನಿನ್ನನ್ನ ಒಪ್ಪಬೇಕಲ್ಲ.
ನಮ್ಮ ಅಣ್ಣನಿಗೆ ಒಪ್ಪಿಸುವ ಭಾರ ನನ್ನದು, ಆದ್ರೆ ನೀವು ಮಾತ್ರ ನನ್ನ ಮಾತಿಗೆ ಒಪ್ಪಬೇಕು.
ಹಾಗಾದರೆ ತಡಬೇಕೆ ನನ್ನಲ್ಲೇ? ಈ ನಿನ್ನ ಪ್ರಿಯಕರನ ಮನ ತನಿಸುವಂತೆ ಒಂದು ಪ್ರೇಮ ಗೀತೆಯನ್ನಾಡು.
ಹೌದೇ? ಹಾಗಾದ್ರೆ ನಿಮ್ಮ ಪ್ರೀತಿಯಿಂದ ಸಿಹಿ ಮುತ್ತನ್ನು ನನಗೆ ಕೊಡ್ತೀರಾ?
ಮುತ್ತು ಕೊಡುವುದು ಮದುವೆ ಆದ ನಂತರ.
ಹೊಸ ಗಾಳಿ ಹೊಸಗಂಧ ಹೊಸತನ ಬೀರಿ ಬೀಸಿದೆ, ಹೊಸಗಾನ ಹೊಸ ಮೇಳ ಅಭಿತನ ಕೋರಿ ಹಾಡಿದೆ.
ಹೊಸ ಗಾಳಿ ಹೊಸ ಗಂಧ ಹೊಸತನ ಬೀರಿ ಬೀಸಿದೆ, ಹೊಸ ಬಾಳು ಹೊಸ ಮಡು ಅಭಿನಯ ಕೂಗಿ ಹಾಡಿದೆ.
ನವಚೈತ್ರ ನವತರುಣ
ನವಚೈತ್ರ ನವತರುಣ
ಬದುಕಿನ ತುಂಬ ತುಂಬಿದೆ.
ಹೊರತುಂಬಿದ ಪ್ರೇಮ ಪ್ರೇಮ ನಿರ್ಮಲ ಮನಸ್ಸಿನ ಕಾವ್ಯನ. ಇದು ಕವಿವಾಣಿಯು, ಇದು ಖುಷಿವಾಣಿಯು, ಅನುರಾಗದನುಭಾವವೋ.
ಅಂಬರ ಚುಂಬಿತ ಪ್ರೇಮ ಪ್ರೇಮ ನಿರ್ಮಲ ಮನಸ್ಸಿನ ಕಾವ್ಯನ. ಇದು ಕವಿವಾಣಿಯು, ಇದು ಋಷಿವಾಣಿಯು, ಇದು ಅನುರಾಗದ ಭಾವವು. ಹೊಸ ದಾಹ, ಹೊಸ ಮೋಹ, ಕರಿಗರಿ ಬೇರೆ ಹಾಡಿದೆ. ಹೊಸ ಮೈತ್ರಿ ಹೊಸ ಬಸಿಗೆ ಕಲರವ ಮಾಡಿ ಹಾಡಿದೆ.
ಹೊಸ ದಾಹ ಹೊಸ ಮೋಹ ಗರಿ ಗರಿ ಬೀರಿ ಹಾಡಿದೆ, ಹೊಸ ಮೈತ್ರಿ ಹೊಸ ಬೇಸು ಕಲರವ ಕೂಡಿ ಹಾಡಿದೆ.
ಹೊಸ ಮಾತು ಹೊಸ ಮುತ್ತು
ಹೊಸ ಮಾತು ಹೊಸ ಮುತ್ತು
ಬದುಕಿನ ತುಂಬ ಹಾಡಿದೆ.
ಬದುಕಿನ ತುಂಬ ನೋಡಿದೆ.
ಅಂಬರ ಚುಂಬಿತ ಪ್ರೇಮ ಪ್ರೇಮ ನಿರ್ಮಲ ಮನಸ್ಸಿನ ಕಾವ್ಯನ. ಇದು ಕವಿವಾಣಿಯ, ಇದು ಋಷಿವಾಣಿಯ, ಅನುರಾಗದ ಭಾವವು.
ಅಂಬರ ಚುಂಬಿದ ಪ್ರೇಮ ಪ್ರೇಮ ನಿರ್ಮಲ ಮನಸ್ಸಿನ ಕಾವ್ಯನ. ಇದು ಋಷಿವಾಣಿಯು, ಇದು ಕವಿವಾಣಿಯು, ಅನುರಾಗದಲೆಯಾಗಿದೆ.
ಡಿಯರ್, ನಾನೊಂದು ಜೋಕ್ ಹೇಳ?
ಹೇಳಲೇಬೇಕಂತ ಫಿಕ್ಸ?
ಹೌದು, ಅದು ಮಿಕ್ಸು.
ಎಸ್ Tell me.
ಹೇಳ, ಕಾಲೇಜ್ನಲ್ಲಿ ನಾನು ಓದ್ಬೇಕಾದ್ರೆ ಒಬ್ಬ ತರುಣನಿದ್ದ. ಆ ತರುಣನಿಗೆ ಚುಂಬನ ಅಂದ್ರೆ ಏನು ಅಂತ ಗೊತ್ತೇ ಇರಲಿಲ್ಲ. ಹಾಗಾದ್ರೆ ಚುಂಬನ ಅಂತ ಏನು ಅಂತ ಕೇಳಿದ ತಕ್ಷಣ ನನ್ನ ಗೆಳತಿಯೊಬ್ಳು ಪಕ್ಕಕ್ಕೆ ಕರೆದು ಚುಂಬನವನ್ನು ಕೊಟ್ಲಂತೆ, ಅಂದ್ರೆ ಮುತ್ತು ಕೊಟ್ಲಂತೆ.
ಸುವರ್ಣ, ನಿನ್ನ ಜೋಕ್ಸ್ ಏನು ಚೆನ್ನಾಗಿದೆ. ಒಂದು ವೇಳೆ ತಿರುಗು ಬಾಣವಾದರೆ?
ಹಾಗಾದ್ರೆ ನೀವು ಹೇಳುವುದೇನಂತ ಅರ್ಥವಾಗ್ಲಿಲ್ಲ.
ಚುಂಬನವೆಂದರೆ ಬೆಂಕಿ ಕೆಂಡದಂತೆ ಕಾಣುವ ಆ ತರುಣನಿಗೆ ಚುಂಬಿಸಲು ಹೋದ ಈ ಹುಡುಗಿಗೆ ಸಿಟ್ಟಿಗೆದ್ದ ಆ ತರುಣ ತನ್ನ ಕಾಲಲ್ಲಿರೋದನ್ನು ತೆಗೆದು ಕೆನ್ನೆಯ ಮೇಲಿಟ್ಟರೆ?
ಆಹಾ, ನಾನು ಹೇಳಿರುವ ಜೋಕುಗಿಂತ ನಿಮ್ಮ ಜೋಕು ಸಖತ್ತಾಗಿದೆ. ಸರಿ, ಹಾಗಾದ್ರೆ ನಾನಿನ್ನು ಬರ್ಲಾ?
ಹೋಗಿ ಬಾ ಸುವರ್ಣ.
ಟಾಟಾ.
ಹಲೋ ಭೀಮಾ, ಹಲೋ ಭೀಮಾ,
ಓ, ಏನ್ ಇನ್ಸ್ಪೆಕ್ಟರ್ ಸಾಹೇಬ್ರು ಈ ಕಾಡಲ್ಲಿ ಪ್ರಯಾಣ ಮಾಡುತ್ತಿರುವಿರಿ?
ನಿನ್ನ ಹತ್ತಿರ ಸ್ವಲ್ಪ ಕೆಲಸವಿತ್ತು, ಅದಕ್ಕೆ ಇಲ್ಲಿಗೆ ಪ್ರಯಾಣ ಬೆಳೆಸಿದೆ.
ಓಹೋ, ಅಂದು ಆ ನರಸಿಂಹರಾಯ್ ಬಂಟನನ್ನು ಕೊಲೆ ಮಾಡಿದ್ದೇನೆಂದು ಅರೆಸ್ಟ್ ಮಾಡಲು ಬಂದಿರುವಿರಾ?
ಇಲ್ಲ ಭೀಮಾ, ನಿನ್ನಂತ ನಿರಪರಾಧಿನ ಅರೆಸ್ಟ್ ಮಾಡಿದರೆ ನ್ಯಾಯ ದೇವತೆಗೆ ದ್ರೋಹ ಬಗೆದಂತೆ.
ಮೆಚ್ಚಿದೆ ಇನ್ಸ್ಪೆಕ್ಟರ್ ಈ ನಿಮ್ಮ ಉದಾರ ಗುಣಕ್ಕೆ. ನ್ಯಾಯ ಅನ್ಯಾಯವನ್ನು ಸರಿಯಾಗಿ ವಿಚಾರಿಸಿ ಅಪರಾಧಿಗೆ ಶಿಕ್ಷೆ ಕೊಟ್ಟರೆ ಮಾಡಿದ ತಪ್ಪಿನ ಅರಿವಾಗುತ್ತದೆ ಅಪರಾಧಿಗೆ.
ಹೌದು ಭೀಮಾ, ತಪ್ಪು ಮಾಡದಿರುವ ಅಮಾಯಕರನ್ನು ಬಿಟ್ಟು ನಿರಪರಾಧಿಯನ್ನು ಒದ್ದು ಜೈಲಿಗೆ ಹಾಕುವವರೇ ಜಾಸ್ತಿ ಇದ್ದಾರೆ ಈ ನನ್ನ ಪೊಲೀಸ್ ಡಿಪಾರ್ಟ್ಮೆಂಟಿನಲ್ಲಿ.
ನಿಮ್ಮ ಸಹಾಯ ಒಂದಿದ್ದರೆ ಬಡವರ ಏಳಿಗೆಗಾಗಿ ನನ್ನ ಪ್ರಾಣವನ್ನು ಕೊಡಲು ಸಿದ್ಧ. ಬನ್ನಿ, ಈಗ ಹೋಗೋಣ.
ಧರ್ಮರಾಯ, ನಿನ್ನ ತಮ್ಮ ನಿನ್ನ ಹೆಂಡತಿಯೊಡನೆ ಕಾಮಚಲ್ಲಾಟವನ್ನಿಟ್ಟುಕೊಂಡಿದ್ದಾನೆ.
ಏನಂದಿಲೇ ಬೋಳಿ ಮಗನೇ, ಲಕ್ಷ್ಮಣ ಸೀತೆ ಅಂತಿರುವ ನನ್ನ ಹೆಂಡತಿ ತಮ್ಮನಿಗೂ ಅನೈತಿಕ ಸಂಬಂಧವಿದೆ ಎಂದು ಹೇಳಿದೀಯಾ? ಇನ್ನೊಂದು ಅಕ್ಷರ ಅವರ ಬಗ್ಗೆ ಮಾತನಾಡಿ ನಿನ್ನ ನಾಲಿಗೆ ಕತ್ತರಿಸಿ ಬಿಡುತ್ತೇನೆ, ಹುಷಾರ್.
ನಾನೇಕೆ ಸುಳ್ಳು ಹೇಳಲಿ ಧರ್ಮರಾಯ? ಬೇಕಿದ್ದರೆ ಈಗಲೇ ಮನೆಗೆ ಹೋಗಿ ನೋಡು ಅವರಿಬ್ಬರ ಕಾಮಚಲ್ಲಾಟವನ್ನು.
ರುದ್ರ, ಒಂದು ವೇಳೆ ನೀನು ನುಡಿದಿದ್ದು ಸುಳ್ಳಾದರೆ ನಿನ್ನನ್ನು ಕತ್ತರಿಸಿ ಹಾಕಿಬಿಡುತ್ತೇನೆ, ಎಚ್ಚರ.
<laughs> ಧರ್ಮರಾಯನ ತಲೆಯಲ್ಲಿ ಬಿತ್ತಿದ ವಿಷದ ಬೀಜ ಮೊಳಕೆಯೊಡೆದು ಸಸಿಯಾಗುವುದರೊಳಗಾಗಿ ಧರ್ಮರಾಯನ ಕುಟುಂಬ ಛಿದ್ರ ಛಿದ್ರ. <laughs>